Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಯಾಕೋ ನನಗೆ ಭಾಳ ಮಂದಿ ಫೋನ್ ಮಾಡಿ ಇತ್ತೀಚೆಗೆ ನಿಮ್ಮ ವ್ಯೂವರ್ಸ ಹೆಂಗಾಗತ್ತ ನೋಡ್ತಿರಲಿಲ್ಲ ಅಂತ ನನಗೆ ಕೇಳ್ರ. ನಾ ವಿಶೇಷ ಇವತ್ತು ಎಪಿಸೋಡ್ ಆಫೀಸ್ನಾಗ ಮಾಡಿ ಅಂದ್ರೆ ವಿಶೇಷ ನೋಡಕ್ ಹೋಗುದಿಲ್ಲ ನಾನು. ಯಾಕಂದ್ರೆ ಅಂತ ಒಂದು ಅಭಿಮಾನಿ ವರ್ಗ ವೀಕ್ಷಕರ ನಮ್ಮ ಒಂದು ವಾಹಿನಿ ಬಗ್ಗೆ ಒಂದು ಫೇತು, ಆ ವಾಹಿನಿನ ಬೆಳೆಸ್ಬೇಕು, ವಾಹಿನಿ ಒಳಗೆ ಒಳ್ಳೆ ವಿಷಯ ಬರ್ತೈತೆ ಅಂತ ಬಹಳಷ್ಟು ಜನ ತಿಳ್ಕೊಂಡಾಗ ನಾನು ನೋಡಾಕ ಹೋಗುದಿಲ್ಲ. ಸಹಜ ನಿಮ್ಗೆ ಹೇಳ್ತೇನೆ ನಾನು. ನಿನ್ನೆ ನಿನ್ನೆಲ್ಲ ಮೊನ್ನೆ ಬೆಳಗ್ಗೆ belagavi Gokak ತಾಲೂಕಿನ ಸೊಸಿ ಮ್ಯಾಲಿಂದ ಪಾಕಿಸ್ತಾನ ಮ್ಯಾಲ ಬಾಂಬ್ ಅಂತ ಈ ಒಂದು ಈ ಆಫೀಸ್ನಾಗ ಕುಂತಾಗ ನಲವತ್ತು ಸಾವಿರ ಮಂದಿ ವೀಕ್ಷಣೆ ಮಾಡಿದರೆ, ಐದ್ನೂರ ಇಪ್ಪತ್ನಾಲ್ಕು ಮಂದಿ ಲೈಕ್ ಮಾಡಿದರೆ, ಹತ್ತೊಂಬತ್ತು ಮಂದಿ ಶೇರ್ ಮಾಡಿದರೆ, ಹದಿನೈದು ಮಂದಿ ಕಮೆಂಟ್ ಮಾಡಿದ್ದಾರೆ. ಗೋಕಾಕ್ನಾಗ ಸುಮಾರು ನಲವತ್ತಾರ ಹೋಮ ನಾಲ್ಕು ಸಾವಿರದ ಒಂಬತ್ನೂರು ಹೊಡೀತಿ. ಈ ಊರಾಗ ಮನಿ ನೂರ ಐವತ್ತು ಮನಿ ಒಂದೂರ ಐವತ್ತು ಕೋಟಿ ರೂಪಾಯಿ ಬ್ಯಾಂಕಿನಾಗ ಡಿಪಾಸಿಟ್ ಇಟ್ಟಿದ್ದಾರೆ. ಕಣೇರಿ ಅಜ್ಜಗಳು ಮಾತಾಡಿದ್ದ ಒಂದ್ ಲಕ್ಷ ಐವತ್ತೈದು ಸಾವಿರ ಮಂದಿ ನೋಡಿದಾರು, ಮೂರ್ನೂರ ಐವತ್ತೇಳು ಮಂದಿ ಶೇರ್ ಮಾಡಿದಾರು, ಹದಿನೆಂಟು ಮಂದಿ ಕಮೆಂಟ್ ಮಾಡಿದಾರು, ನಾಲ್ಕು ಸಾವಿರ ಮಂದಿ ಲೈಕ್ ಮಾಡಿದ್ದಾರೆ. ಇದು ನಿನ್ನೆಲ್ಲ ಮೊನ್ನೆ. ಆಮೇಲೆ ಕತ್ತಿ ಆಡಳಿತ ಬೇಡ ಕೈಕಟ್ಟ ವಿದ್ಯಾರ್ಥಿ ವಿದ್ಯುತ್ ಸಹಕಾರಿ ಸಂಘ ಐದು ಐದು ದಿವಸದ ಹಿಂದೆ ಮಾಡಿದ್ದೆ. ಐವತ್ತೇಳು ಸಾವಿರದ ನಾಲ್ಕುನೂರು ಮಂದಿ ನೋಡಿದಾರು, ಇಪ್ಪತ್ತೆಂಟು ಮಂದಿ ಕಮೆಂಟ್ ಮಾಡಿದಾರು, ಹದಿನೇಳು ಮಂದಿ ಶೇರ್ ಮಾಡಿದಾರು, ಐದ್ನೂರ ಇಪ್ಪತ್ತೆರಡು ಮಂದಿ ಲೈಕ್ ಮಾಡಿದ್ದಾರೆ. ಇದನ್ನು ಅದ್ರ ಹಿಂದಿನ ದಿವಸ ಎ ಸಿ ರೂಮ್ ಕೊಟ್ಟಿದ್ದೆವು, ಕಾರ್ ಕೊಟ್ಟಿದ್ದೆವು. ಇದ ನಿಡಸೋಸಿ ಸ್ವಾಮಿಗಳದ್ದೊಂದ ಇಬ್ರು ಅಜ್ಜಗಳದ್ದ ಮಾಡಿದ್ದು ಎಂಬತ್ತೆರಡು ಸಾವಿರ ಮಂದಿ ನೋಡಿದಾರೆ. ಈಗ ವಿಷಯ ಈ ನಿಡಸೋಸಿ ಸ್ವಾಮಿಗಳು ಅಜ್ಜಗಳದ್ದೇನ ಜಗಳ ಹತ್ತಿದ ಮ್ಯಾಗ ಬಹಳಷ್ಟು ಜನ ಫೋನ್ ಮಾಡಿ ಚಿಂತಕರವರು Garddi Gammath ವಾಹಿನಿಗೆ ಯಾವಾಗೂ ಕಮೆಂಟ್ ಮಾಡೋದಿಲ್ಲ, ಫೋನ್ ಮಾಡಿ ಬಹಳಷ್ಟು ಜನ ಅದಾರ ಅವ್ರು. ಆ ವಿಷಯದ ಬಗ್ಗೆ ಚರ್ಚಾ ಮಾಡಿ ಹಿಂದ ಮುಂದ ಸಾಧಕ ಬಾಧಕಗಳನ್ನ ಹೇಳ್ತಿರ್ತಾರೆ. ಸಂಸ್ಕಾರ, ಸಂಪ್ರದಾಯ, ಮಡಿವಂತಿಕೆ, ಒಳ್ಳೆ ಆಚಾರ ವಿಚಾರ, ಭಕ್ತರ ಸಮಾಜದಾಗ ತಪ್ಪಿ ನಡೆದಾಗ ತಿದ್ದಿ ತೀಡಿ ಸಮಾಜದ ಮುಖ್ಯ ವಾಹಿನಿಗೆ ತರಬೇಕಾದಂತ ಮಠಮಾನ್ಯಗಳ ಕತೆ ಹೇಳಾಕ ಕಸಿವಿಸಿ ಆಗತೈತಿ ನನಗೆ. ಯಾಕಂದ್ರ ದೇವೇಗೌಡರು ಗೊತ್ತಿರ್ಬೇಕು, ಮಾಜಿ ಪ್ರಧಾನಿ ಅವರು. ಒಕ್ಕಲಿಗ ಸಮುದಾಯದ ಒಬ್ರು ಸ್ವಾಮೀಜಿ ಅವ್ರ ಮಾತು ಕೇಳಾಕ ಒಂದು ಪ್ರತ್ಯೇಕ ಪಟ್ಟಾಭಿಷೇಕ ಮಾಡಿ ಮಠನೇ ಕಟ್ಟಿದ್ರು ಅವ್ರು. ಇವತ್ತು ಉತ್ತರ ಕರ್ನಾಟಕದ ಅನೇಕ ಮಠಗಳದಾಗ ನೋಡ್ರಿ ನೀವು, ಸಾವಿರಾರು ಕೋಟಿ ರೂಪಾಯಿ ಆಸ್ತಿ.
ಆದ್ರೆ ಮೊದಲ ಯಾವುದೋ ಒಂದು ದೊಡ್ಡ ಮನೆತನದ ಹಿರಿಯತನ ನ್ಯಾಯ ಅಲ್ಲಿ ಹೋತಂದ್ರ ಅಲ್ಲಿ ಸ್ವಾಮೀಜಿಗಳು ಏನ್ ಹೇಳ್ತಾರ ಅದು ಫೈನಲ್. ಯಾವ ಕೋರ್ಟ, ಕಚೇರಿ, ಪೊಲೀಸ್ ಸ್ಟೇಷನ್ ಒಟ್ಟೆ ಇರ್ತಾರೆ ಒಂದು ಮೂವತ್ ನಲವತ್ತು ವರ್ಷದ ಹಿಂದ. ಈಗ ಅದ ಮಠಗಳದಾಗ ಪೊಲೀಸ್ ಸ್ಟೇಷನ್ಗೂ ಅದು, ಕೋರ್ಟ್ಗೂ ಅದು, ಹೈಕೋರ್ಟ್ಗೂ ಅದು, ಸುಪ್ರೀಂ ಕೋರ್ಟ್ಗೂ ಅದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಸಲುವಾಗಿ ಬಡದಾಟಗಳು ಚಾಲು ಆಗಿದಾವ. ಇವತ್ತ ಬಹಳಷ್ಟು ಸಣ್ಣ ಸಣ್ಣ ಜಾತಿಗೊಂದೊಂದು ಮಠಾಧೀಶರಾಗಿದ್ದಾರೆ. ಆದ್ರೆ ದೊಡ್ಡ ದೊಡ್ಡ ಈ ಜಾತಿಯೊಳಗ ಏನಾಗೈತೆ ಅಂದ್ರೆ ಮಠಾಧೀಶರ ಆ ಎಷ್ಟು ಮಠಾಧೀಶರು ಇರಬೇಕು, ಏನ್ ಇರಬೇಕು, ಹೆಂಗ್ ಹೊಡಿತಾರೋ, ಏನ್ ಮಾಡ್ತಾರೋ ರಾಜಕಾರಣಿಗಳು ಒಟ್ಟ ಗೊತ್ತಾಗಲ್ಲ. ಅವೇನು ಕೋರ್ಟ್ ಹೋಗಿದಾವು ಹೊಳ್ಳಿ ಅವ ಕೋರ್ಟ್ನ್ಯಾಗ ಆ ಸ್ವಾಮೀಜಿಗಳ ಅಥವಾ ಮರಿ ಸ್ವಾಮೀಜಿಗಳು ಕೋರ್ಟ್ನ್ಯಾಗ ಅವರ ಆಡಳಿತ ಮಾಡಿಸೋದು ಆಗ್ತೈತಿ ಅಂಬಲ್ ಅಂತ ಒಮ್ಮೆ ಅನಿಸ್ತೈತಿ ನನಗೆ. ಒಬ್ಬ ಸ್ವಾಮೀಜಿ ಅಂತೂ ಪೋಕ್ಸೋ ಕೇಸ್ನ್ಯಾಗ ಡಾಕ್ಟರೇಟ್ ಪದವಿದಾರ ಅವ್ರು, ಪೋಕ್ಸೋ ಕೇಸ್ನ್ಯಾಗ ಜಾಮೀನ್ ಮ್ಯಾಗ ಹೊರಗೆ ಬಂದ. ಇನ್ನು ಅನೇಕ ಜನ ಸ್ವಾಮೀಜಿಗಳು ಕೋರ್ಟ ಕಚೇರಿ ಬೆಳಿಗ್ಗೆ ಏಳ್ಗುಡ್ದ ಆ ಒಂದು ಮಠದ ವ್ಯವಹಾರದೊಳಗ ಅಂದ್ರ ಭಕ್ತರಿಗೆ ಭೇಟಿಯಾಗಿ ಭಕ್ತರಿಗೆ ಏನ್ ಮಾರ್ಗದರ್ಶನ ಮಾಡ್ಬೇಕು, ಸಮಾಜಕ್ಕೆ ಏನ್ ಮಾರ್ಗದರ್ಶನ ಮಾಡ್ಬೇಕು ಎಲ್ಲ ಬಿಟ್ಟು ಬಿಟ್ಟಿದ್ದಾರೆ ಕೆಲವೊಂದು ಸ್ವಾಮೀಜಿಗಳಿಗೆ. ಒಟ್ಟ ಆ ಮಠದ ಆಸ್ತಿ ಹೆಂಗ್ ಉಳಿಸಬೇಕು, ಮರಿಗಳನ್ನ ಯಾರನ್ನ ತರಬೇಕು, ಆ ಆಸ್ತಿ ಹೆಂಗ್ ಮಾಡ್ಬೇಕು, ಅದ ವಿರಕ್ತ ಮಠನ ಹೊರತುಪಡಿಸಿ ಅದ ಮಠ ತಮ್ಮದ್ ಹೆಂಗ್ ಮಾಡ್ಕೋಬೇಕು ಅನ್ನೋ ಲೆಕ್ಕದಾಗ ಬಹಳಷ್ಟು ಸ್ವಾಮೀಜಿಗಳು ಅದಾರ ಅಂತೇಳಿ, ಅಂದ್ರೆ ಬಹಳಷ್ಟಲ್ಲ ಅದಾರ ಸ್ವಾಮೀಜಿಗಳು ಅದಾರ ಅಂತ ಮಾತಾಡಕ್ ಶುರು ಮಾಡಿದಾರ. ಆದ್ರ ಇವತ್ತ ನಾವು ಹೋಗಿ ಮಠದಾಗ ಕಾಲ್ ಬಿದ್ದ ಆ ಮಠದ ಸ್ವಾಮೀಜಿಗಳ ಕಡೆಯಿಂದ ಆಶೀರ್ವಾದ ತಗೊಂಡ ನಾವು ತಿದ್ದಿ ನಡ್ಕೋಬೇಕು, ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕು ಅನ್ನುವಂತ ಒಂದು ಇಂಥ ಒಂದು ವಾತಾವರಣದಾಗ ಸ್ವಾಮೀಜಿಗಳನ್ನ ಕೋರ್ಟ ಕಚೇರಿ ಅಡ್ಡಾಡಕತ್ರ ನಾವ್ ಯಾರ ಕಡೆ ಹೋಗುದು? ಇವತ್ತು ರಾಜ್ಯದ ಈ ಬಹಳಷ್ಟು ಜನ ಇದಕ್ಕೆ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಚರ್ಚಾಗಳು ಶುರು ಮಾಡ್ರಿ ನೀವು. ಯಾಕಂದ್ರೆ ನೀವು ಚರ್ಚಾ ಮಾಡ್ಲಿಲ್ಲ ಅಂದ್ರೆ ಈಗ ಬಹಳಷ್ಟು ಜನ ನಿಷ್ಪಕ್ಷಪಾತವಾಗಿ ನಿರ್ಭಯವಾಗಿ ಕಮೆಂಟ್ಗಳು ಮಾಡತ್ತಾರೆ ನನ್ನ ವಾಹಿನಿಯೊಳಗೆ. ಯಾಕೆ ಮಠಗಳ ಪರಿಸ್ಥಿತಿ ಹಿಂಗಾಗತೈತಿ? ಸಮಾಜ ತಿದ್ದಿ ತೀಡ್ಬೇಕಾದ್ರೆ ಸ್ವಾಮೀಜಿಗಳ ಕೋರ್ಟ್ಗೆ ಹೋದ್ರೆ ನಾವು ಜನಸಾಮಾನ್ಯರು, ಬಡವರು, ಕಷ್ಟ ಕಾರ್ಪಣ್ಯದಾಗ ಇರುವಂತವ್ರು, ನಮ್ಮ ಮಾನಸಿಕ ನೆಮ್ಮದಿ ಹಾಳಾದಾಗ ನಾವು ಎಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ನಮ್ಮಂತವ್ರಿಗೆ ಮಾರ್ಗದರ್ಶನ ಮಾಡ್ಬೇಕಾದಂತವ್ರು ನೀವು ಕಮೆಂಟ್ ಮಾಡಕ್ ಶುರು ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಚರ್ಚಾ ಶುರು ಮಾಡ್ರಿ. ಎಂತ ದೊಡ್ಡ ಸ್ವಾಮೀಜಿಗಳಿದ್ರೂ ಅವರಿಗೆ ನಮ್ಮ ವಾಹಿನಿ ಮುಖಾಂತರ ಸಂದೇಶ ಕೊಡೋದು. ಒಟ್ಟಾರೆ ಈ ಒಂದು ವಿಷಯದೊಳಗ ಇದನ್ನ ನಾವು ನೋಡಿ ಬಿಡಾಕ್ ಹೋಗ್ಬೇಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಅದನ್ನ ಎಂತ ದೊಡ್ಡ ಸ್ವಾಮೀಜಿಗಳಿದ್ರು ಅವ್ರಿಗೆ ಮುಟ್ಸುವಂತ ಒಂದು ವ್ಯವಸ್ಥೆ Garddi Gammath ನಿರ್ಭಯವಾಗಿ ಮಾಡ್ತೈತಂತ ನಿಮ್ಗ ನಾನು ಮಾತಾಡಿ ಹೇಳ್ತೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.